Hi friends, welcome back to channel. ನಾನು ನಿಮ್ಮ ಮನೆ ಮಗಳು ವೀಣಾರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿರಿ, ಇವತ್ತಿನ ಬ್ಲಾಗ್ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಒಂಬತ್ತು ಗಂಟೆ ಆಗೈತ್ರಿ ಟೈಮು. ಸೋಮವಾರ. ಎಷ್ಟು ದಿನ ಸ್ಕೂಲ್ ಇರಲಿಲ್ಲ, ಏನಿರಲಿಲ್ಲ, ಆರಾಮಾಗಿ ಲೇಟಾಗಿ ಮಾಡ್ಕೊತಿದ್ವಿ. ಇನ್ನು ಮತ್ತೆ ದಿನನಿತ್ಯ ಕೆಲಸ ಸ್ಟಾರ್ಟ್ ಆಯಿತು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿರಿ, ಇವಾಗ ಬಾಕ್ಸಿಗೆಲ್ಲ ಅಡುಗೆ ಮಾಡಿ ರೆಡಿ ಮಾಡಿರ್ತೀನಿ. ಅವ್ರಿಗೆಲ್ಲ ಬಾಕ್ಸ್ ಕಟ್ಟಿ ರೆಡಿ ಮಾಡಬೇಕು. ಇವತ್ತೆಲ್ಲ ಏನು ನಡೀತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಅಲ್ಲಿ ಪೇಪರ್
ಬರ್ರಿ, ಬ್ಯಾಳಿ ಪಲ್ಯ ಮಾಡೀನಿ, ಹಂಗೆ ಚಪಾತಿ ಮಾಡೀನಿ, ಬಾಕ್ಸ್ ಕಟ್ಟಣ.
ಹಾ ಓಯ್, ನನಗ ಇಬ್ಬರೇ ಇರಲಿ, ಒಂದ ಕ್ಲಾಸ್ ಇರಲಿ ನಮಗೆ. ಅವ್ರ ಜೊತೆ ಕಂಬಾನ ಹೊಡೆದು ಆದ್ರ ಅವತ್ತಿನ ದಿವಸ ಅಷ್ಟು
ಭಾಳ ಕ್ಲಾಸ್.
ನೋಡಪ್ಪು,
ಹ್ಮ್
ಇದು ನಿನ್ನ ನೋಡು.
ಹ್ಞೂ ಹ್ಞೂ ಬಿಡು.
ನೋಡಿ ಸಾಕ?
ಹ್ಞೂ.
ಯಾರಿಗ?
ಅದು ಅಪ್ಪಾಜಿ.
ಹಲೋ,
ನೋಡ್ರಿ, ಸಾಕ?
ನೋಡು, ಹೊಡ್ಕೊಲೆ.
ಕಲಿ ಕೂಡುತ್ತದ.
ಬ್ಯಾನ್ ಆಗುತ್ತೆ.
ಇಲ್ಲ, ಸ್ವಲ್ಪ ಸ್ವಲ್ಪ ಬ್ಯಾನ್ ಆಗ್ತೈತೆ, ಆದ್ರೆ ಕಲಿ ಕುಂದಿರ್ತ ನೋಡಿ. ಈಗ ಹಂಗೆ ಮಾಡಿದೆ
ಅಲ್ಲ, ಮತ್ತು ಅಪ್ಪಾಜಿ ನೀ ಬಂದಾಗಿಲ್ಲ ಒಂದು ಗುಳಿದಿತ್ತಲ್ಲ, ಡೈಲಿ ಒಂದು ವಾರ ಇಬ್ಬತ್ತು ಹಚ್ಕೊಂಡಿದ್ ಮಕ್ಕಕ್ಕೆ ಓತ್.
ರೊಕ್ಕ ಬಿಡುತ್ತ ಅವಾಗ ಗೊತ್ತಿತ್ತು ನಮಗೆ.
ರೀ. ಎಷ್ಟು ಹಾಕ್ಲಿ ಚಪಾತಿ?
ನಾಲ್ಕು.
ನೀನು ಮನು
ಒಂದ್ ಸಾಕು, ಒಂದ್ ಒಂದ್ ಒಂದು ಸುಮ್ಮನೆ ಬ್ಯಾಡ.
ಅಪ್ಪಿ, ಅಲ್ಲಿ ಸಾಲಲ್ಲ.
ಒಂದ್ ಸಾಲತ್ತ.
ಚಂದಾಗಪ್ಪ ಐದಿರ್ತಾನ.
ಯಾಡ ಹಾಕಂಗಾರ ನೀ ಮೂರ್ ಮೂರ್ ಹಂಗ ಹಾಕ್. ಖರೆ ಎಷ್ಟದು?
ಬೇಡ, ಪ್ರಾಮಿಸ್ ಅಪ್ಪು, ಬೇಡ ಚಪಾತಿ.
ಆನಿ ಮಾಡು, ಆನಿ ಮಾಡು.
ಮ ಪ್ರಾಮಿಸ್ ಅಂದ್ರೆ ಏನು?
ಅಯ್ಯೋ, ಒಂದು ಒಂದ್ ವಾರ ಆಟತ್ ನೋಡ್ತಮ್ಮ ನಾನು ಸುಮ್ಮ ಮುರಿದು.
ಇದ್ರಾಗ ಇಡ್ಬೇಕಾ?
ಹ್ಞೂ.
ಆಮೇಲೆ ರೆಸ್ಟ್ ಬಿಡ್ ಬರ್ತಿಲ್ಲ, ಬಡ ಬಡ ಎಲ್ಲ ಡಬ್ಬಿ ತೆಗೆದು ನಾವು ಇದನ್ನ ಸುಳ್ಳಲ್ಲ.
ಅಲ್ಲಿ ಅದನ್ನ ನಡಿತೈತೆ ನಮ್ಮ ಶಾಲ್ಯಾಗ.
ನಮ್ಮ ತಲೆ ಮದ್ದಕ್ಕಿಂತ ಪಾರಸ್ಕೊಂಬಂದೀವಿ.
ಏನು?
ಒಟ್ಟು ಯಾವ್ದು ಎರಡನೇ ಪೀಡ್ ಆಗೋಣ ರೆಸ್ಟ್ ಪೀಡ್ ಬಿಡ್ತಾರಲ್ಲ, ರೆಸ್ಟಿಗೆ ಹೋಗಲ್ಲ.
ಹ್ಞೂ
ಮತ್ತೆ ಅಲ್ಲಿ ಮ್ಯಾಗ ರೂಮ್ ಇರುತ್ತೆ, ರೆಸ್ಟ್ ರೂಮ್.
ಹ್ಞೂ ಹ್ಞೂ
ಬಡ ಬಡ ಅಲ್ಲೇ ಹೋಗಿ ಸನಿ ಆಕೈತೆ ನಮಗೆ. ಅಲ್ಲಿ ಹೋಗಿ ಹೋಗಿ ಬಂದು ಬಡ ಬಡ ಉಣ್ಣಕ್ಕೆ ಹೋಗ್ಬಿಡ್ತೀವಿ.
ಅದಕ್ಕೆ ಕುಂದ್ರವಲ್ದು, ಉರ್ತಾ ಮುಚ್ಚಾತೀನಿ ಬ್ಯಾರೆದು.
ಉಲ್ಟಾ ಅಲ್ಲ, ಬ್ಯಾರೆ ಸೇಮ್.
ನಿನಗೆ ನಿನಗೂ ಅಷ್ಟ ಇಲ್ಲ ಅಪ್ಪು?
ಹ್ಞೂ.
ಹೆಚ್ಚು ಸ್ವಲ್ಪ
ಅವನು ಅಷ್ಟ.
ಒಂದೇ ನಿಮಿಷ ಅಲ್ಲರಿ ಏನಾರ ಗದ್ಲ ಎಬ್ಬಿಸ್ಬೇಕು.
ನೀ ಎದಕ್ಕೆ ತಿಂತಿ? ಅವು ಟೀಚರ್ ನೋಡ್ತಾರ.
ಮುಗಿಸಪ್ಪ.
ಅವಾಗ ಹೆಂಗೆ ಅಕ್ಕಿ ತೋಯಾಗ
ಈ ಕಟ್ಪಟ್ಟಿ ಅಲ್ಲ, ಈ ಕಟ್ಪಟ್ಟಿ ಸಲಿ ಹೋಗಂತಿರಲ್ಲ, ಯಾರು ಅಂಜಲಾರ ಸಾಲೆನಾರಿಗೆ ಅಂಜಲಾರ ಹೋಗ್ಬೋದು.
ಮೊಸರು ಇಡ್ಲ? ಚಟ್ನಿ. ಆ ರೀ ಚಟ್ನಿ.
ಇಲ್ಲೇ ದುಕಾನ್ ನೋಡಿ ಆತ.
ಮ ಮನು, ಇದು ನಿಂದು, ಇದು ಅವಂದು.
ಯಾವಂದು?
ತೇಜು,
ಯಾಕೆ ಅದು?
ನಿಮ್ಮ ಅಣ್ಣ ತೇಜು.
ಯಾರು?
ಸೌತೆಕಾಯಿ ಒಂದು ಹಚ್ಚಿಲ್ಲ.
ಹ್ಞೂ ಹ್ಞೂ.
ನಮ್ಮ ಅಪ್ಪಾಜಿಗೆ ಆಟ ಕೇಳ್ತಾನ.
ನೀವು ತಿಂತೀರ ಇಡ್ತೀನಿ, ನೀವು ತಿನ್ನಂಗಿಲ್ಲಲ್ಲ.
ಮತ್ತೇನು ಮಾಡ್ಬೇಕು ಬಿಡು.
ಹ್ಞೂ, ತಗೋರಿ, ಬಾಕ್ಸ್ ರೆಡಿ.
ಬದ್ದೋರಿ ಅಂತ.
ಮರ್ಚಬೇಡ, ಮರ್ಚಿದ್ರ.
ಅಲ್ಲ, ನಿನ್ನಂಗೆ ಇಲ್ಲೆಲ್ಲ ಡಗಲ್ ಡಗಲ್ ಅಂತಂದ್ರೆ ಚಂದ ಕಾಣ್ತಿ.
ಅಂತ ಅದಕ್ಕೆ ಇಂತ ತೊಗೋಬೇಕು.
ಯಾರು ನಿಂದು ಡಗಳ ಐತನ?
ಹಿಂಗ
ಚಪ್ರಿ.
ಹಿಂಗೈತೆ ಒಂದು.
ಅಂದ ಚಂದ ಐತಿ.
ಕಡ್ಗ ಬಿಚ್ಚಿಟ್ಟು ಆಗಲ್ಲ
ನನ್ನ ಕೈಯಾಗ ಏನಾಗ್ಲಿ?
ನಡೆಯಲ್ಲ ಅಂತ ಹೇಳತ್ತೀನಿ.
ಸಾಲನ ಎಲ್ಲಾರು.
ಬಿಚ್ಚಿಸೊಂಬಿಡ್ತಾರ ಅವ್ನ ಕಣ್ಗ ಎಲ್ಲ ಹಾಕ್ಕೊಂಡ್ರ.
ಐದು ಕಡ್ಗ ಹೋಗಿಲ್ಲ.
ಹೋಗಿ.
ಒಂದು ಎಂಥ ಚಂದ ಇತ್ತು, ತಂದು ಮರುದಿವ್ಸನ ಹೋಗೈತೆ.
ಏಟಾಯ್ತು?
ನೀನು ನಗದಾಳ ಬಿ ಅವಳು.
ಯಾಕ?
ದೇವನ ಇಪ್ಪತ್ತು ರೂಪಾಯಿ ಕೊಡು.
ಏಟಾಯ್ತು? ಒಂಬತ್ತು.
ಅಲ್ಲಿ ಫಸ್ಟ್ ಹೊಂಟಿ ಸ್ಕೂಲ್ಗೆ ಹೋಗಿ ಬಿಟ್ಟು ಹೋಗ್ಬೇಕಿಲ್ರಿ.
ಇಲ್ಲ, ಕೊಡ್ಬಿಡು. ಅವರು ಯಾಕಂತ ಅವ್ರು ಯಾರ್ಯಾರು ಅನ್ನೋದು ಗೊತ್ತಾಗಲಿ. ಎಷ್ಟಾಯ್ತದ?
ಅಮಾಶಿ ಬಿಟ್ಟು ಬರ್ತದ.
ಒಂಬತ್ತು.
ಅಮಾಶಿ ದಿವಸ ಅಪ್ಪ ಮಾಡ್ರಿ.
ಇಟ್ಟು ತಡತ್ಲೆ ಇಟ್ಟು ತಡತ್ಲೆ ಸ್ಕೂಲ್ನಾಗ ಇರ್ತಿದ್ದಿ ಇಲ್ಲಿ.
ಹ್ಞೂ, ಇಲ್ಲ, ಒಂದೇ ಪೀಟ್ ಚಲೋ ಆಗಿರ್ತೈತಿ ಅಷ್ಟೇ.
ಮನ್ಯಾ ನಾವೀಗ ಒಂಬತ್ತು ಇಪ್ಪತ್ತಕ್ಕೆ ಬಿಡ್ತೇವೆ ಅಂತ ತಿಳ್ಕೊ, ಸಾಲಿ ಮುಟ್ಬೇಕಾರೆ ಹತ್ತು ಗಂಟೆ ಆಗತ್ತೆ.
ಆ ಟೀಚರ್ಗಳಿಗೆ ಹೆಂಗೆ ಬೇಕು ಹಂಗೆ ಏನೋ ಅನ್ನಕ್ಕೆ ಹೋಗ್ಬೇಡ.
ಕಣ್ಣು ಆತ.
ಮನಿ ಮನ್ಯಾಗಿದ್ದಂಗೆ ಅಲ್ಲದ.
ನಿಮ್ಮ ಸ್ಕೂಲ್ ಅಲ್ಲದು, ಈಗ ಬೇರೆ ಸ್ಕೂಲಿಗೆ ಹೊಂಟಿ.
ನಮ್ಮ ಸಾಲರಿಗೆ
ಹಾಂ ಹಾಂ. ಏ ಟೀಚರ, ಎಗ್ ರೈಸ್ ತೊಗೊಂಬರ್ರಿ ಅಂತ ಅನ್ಬೇಡ.
ಕಣ್ಣು ಉರಿ ಆತದ.
ಬಿಡ್ತೇವೆ ಸಾಲಿ.
ಫಸ್ಟ್ ಸ್ಕೂಲ್ಗೆ ಹೊಂಟಿಲ್ಲ ಅದು. ಅದಕ್ಕೆ ಸುಮ್ ಕುಂದ್ರ, ಮುಂದಕ್ಕೆ ಹೋಗಿ ಕಡೆ ನಡ್ಕೊಂತಾನ ಹೋಗಲ್ರ.
ಏ ಇಲ್ಲ ಇಲ್ಲ, ನಾನು ನಾನೇ ಒಕ್ಕೇನೆ, ಕಣ್ಣು ಉರಿ ಆತ.
ಅಲ್ಲ.
ಫೋನ್ ನೋಡು, ಕಡಿಮೆ ಮಾಡು. ರಾತ್ರಿ ಹನ್ನೆರಡು ಒಂದ್ರ ತನಕ ಫೋನ್. ನೀನು ಹನ್ನೆರಡಕ್ಕೆ ನಾಲ್ಕು ಹಸ್ಕೊಂಡ್ ಮತ್ತೆ ಹೊಳ್ಳಿ ಮಕ್ಕೊಂಡೀನಿ. ಎಚ್ಚರತ್ತು ಫೋನ್ ನೋಡತ್ತೆ ನೀನು.
ನಾ ಒಬ್ಬ ಅವನು ನೋಡತ್ತಿದ್ನಲ್ಲ, ಮತ್ತೆ ನಾ ರಾಗ ಇಷ್ಟು ದೂರ ಇಟ್ಟು ಹಿಡ್ಕೊಂಡು ನೋಡ್ತೀನಿ.
ಇಬ್ಬರದು ಹೇಳತ್ತೀನಿ. ಅವ ನಂದು ಐಟಿದ ಏನ್ರ ಕೆಲಸ ಮಾಡ್ತಿರ್ತಾನ.
ಯಾರು?
ಫಸ್ಟ್ ಟೈಮ್ ಸ್ಕೂಲು, ಫೋನು ಎಲ್ಲ ಬಿಟ್ಟು.
ಚಪ್ಪಲಿ ಹೊರ್ಸಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಇಷ್ಟು ದಿನ ಮನ್ಯಾಗ ಇದ್ದರು, ಎರಡು ಎರಡೂವರೆ ತಿಂಗಳಾಗಿತ್ತು. ಇನ್ಮೇಲೆ ಆತ ಸ್ಕೂಲ್ ಸ್ಟಾರ್ಟ್ ಆಗಿಂದ ಮುಗಿದೋಯ್ತ್ರಿ. ಮನೇಲಿ ಬೇಜಾರು ನೋಡಿ, ಅವ್ರ ಜೊತೆ ಟೈಮ್ ಪಾಸ್ ಆಗ್ತಿತ್ತು. ಅವರೆಲ್ಲ ಕಾಟ ಕೊಡೋದಕ್ಕೆ ಯಾವಾಗ ಸ್ಕೂಲ್ ಹೋಗ್ತಾರ ಅಂತ ಕಾಯ್ತಿದ್ದೆ. ಇವತ್ತು ಹೋಗ್ಯಾರಲ್ಲ, ಬೇಜಾರು ನೋಡ್ರಿ. ಬನ್ನಿ, ಮುಂದೆ ಏನು ನಡೀತೆ ಅಂತ ಶೇರ್ ಮಾಡ್ತಾ ಹೋಗ್ತೀನಿ. ಮೊದಲ ದಿನ ಹೇಗೆ ಇತ್ತು? ಆ
ಸರಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಮನೋಜ್ ಅವರೇ,
ಹ್ಮ್ ಏ ಸರಿ ವೇ,
ಮೊದಲ ದಿನ ಹೇಗಿತ್ತು?
ನಾನು ರೊಕ್ಕ ಬಿಟ್ಟು ಹೋಗ್ಬಿಟ್ಟು ನಾ ಆ ಪ್ಯಾಂಟ್ನಾಗ.
ಮೊದಲ ದಿನ ಹೇಗಿತ್ತು ಹೇಳು ಕಂದ.
ಚಲೋ.
ನಿನ್ನ ಸಲುವಾಗಿ ಕಾಯ್ತಾ ಇದ್ದೀನಿ ಫೋನ್ ಹಿಡ್ಕೊಂಡು.
ಹ್ಞೂ ಈ ತೇಜ, ನೀನು ಅಂತ ಚಪ್ಪಲಿ ಹಾಕೊಂಬಂದಿದ್ದಿಲ್ಲ ನಿಮ್ಮ ಕ್ಲಾಸ್ಮೇಟ್ ಒಬ್ಬ ನೋಡಿದೆ ಪ್ರೇಯರ್ನಾಗ.
ಏ ಹೆಂಗಿತ್ತು ಹೊಸ ಫ್ರೆಂಡ್ಸ್?
ಅವ್ರು ಪ್ರೇಯರ್ ಹೇಳಕ ಬರ್ಲಿಲ್ಲ. ಒಳಗಾರ ಬಿಡ, ಏ ಅಲ್ಲಿ ಹೊರಗೆ ಹೋಗ್ಬಿಡ ಒಳ್ಳೆ ಸರಿ.
ಅಲ್ಲ, ನಿನ್ನ ಹೊಸ ಫ್ರೆಂಡ್ಸ್ ಹೇಗಿದ್ರೆ ಹೇಳು.
ಹಳೆ ಫ್ರೆಂಡ್ಸು ಅವರು, ಹೊಸ ಫ್ರೆಂಡ್ಸ್ ಅನ್ನಕ್ಕೆ.
ಅಲ್ಲ, ನೀನು ಅಂದೆಲ್ಲ ಮಮ್ಮಿ ಈ ಸ್ಕೂಲಿಗೆ ಹೋಗಕ್ಕೆ ಒಂಥರ ಆಗುತ್ತೆ ಅಂತ.
ಮುಂಜಾನೆ ಆಟ ಆಡೋದು ಮುಂಜಾನೆ.
ಎಲ್ಲರೂ ಒಟ್ಟು ಟೈಮ್ ಪಾಸ್ ಆತ ಇಲ್ಲ ಹೇಳು? ಆತ?
ಕ್ಲಾಸ ನಡೆದಿಲ್ಲ, ಇವ್ರು ಬಂದಿದ್ರು ಟೀಚರ್.
ಯಾರು? ಸಾವಿತ್ರಿ ಟೀಚರ?
ಹ್ಞೂ
ಹ್ಞೂ. ಕ್ಲಾಸ್ ನಡೆದಿಲ್ಲ?
ನಡ್ದವು.
ಹ್ಞೂ. ನಾಳೆ ಹೋಗ್ಬೇಕು.
ಹೋಗ್ಬೇಕು.
ಚೆನ್ನಾಗಿತ್ತಾ?
ಹ್ಞೂ
ಹ್ಞೂ ಹ್ಞೂ.
ಹಾಕು ಸ್ವಲ್ಪ.
ನೋಡ್ರಿ, ಅವರು ಸ್ಕೂಲಿಂದ ಬಂದ್ರಿ. ಈಗ ಸಾಂಬಾರು ಮಾಡತ್ತೀನಿ, ಬಿಸಿ ರೈಸು ಸಾಂಬಾರು ಮಾಡಿದೆ ಅವ್ರಿಗೆ ಊಟಕ್ಕೆ. ನೋಡಣ್ರಿ, ಇವತ್ತ ಫಸ್ಟ್ ಡೇ ಹೋಗೋಣ ಸ್ಕೂಲಿಗೆ. ಸ್ಕೂಲ್ ಚೇಂಜ್ ಮಾಡೀವಿ. ನೋಡೋಣ ಬರ್ರಿ, ಇನ್ನೂ ಏನೇನು ಹೇಳ್ತಾನಂತ. ಬಗ್ಗೆ ಹೇಳು. ಹಲೋ, ಎಕ್ಸ್ಕ್ಯೂಸ್ ಮೀ, ಹೊಸ ಸ್ಕೂಲ್ ಬಗ್ಗೆ ಹೇಳ್ರಿ ಸರ. ಹೆಂಗ ಅನಿಸ್ತ್ರಿ? ಆ ಏನು ಮಾತಾಡಲ್ಲ? ನಿಮ್ಮ ಅಪ್ಪಾಜಿ ಬಂದು ಕೇಳಕ್ಕೆ ಕೇಳ್ತೀನಿ. ನನ್ನ ಹತ್ರ ಅಂತೂ ಏನೂ ಹೇಳಲ್ಲ, ನಿಮ್ಮ ಅಪ್ಪಾಜಿ ಬರಲಿ.
ಸರಿ ಬೇ.
ಇದೆ ಮೊನ್ನೆ ಏನಾಯ್ತು?
ಆಕಿ ಬಂದ್ ಮಾಡೋಣ ಮಾಡಾತ ಲೈಟ್ ಹತ್ತೈತಿ.
ಇಲ್ಲ, ನಾ ಮಾಡಿಸ್ಕೊಟ್ಟಿಲ್ಲ.
ಯಾಕ, ಏನಾಗುತ್ತೆ ನಿನಗೆ?
ಬಾ, ಹೊರಗೆ ಹೋಗಿ ಬರೋಣ ಬಾ.
ಏನ್ ಕೊಡಿಸ್ತಿ?
ಹತ್ತು ರೂಪಾಯಿ ಕೊಟ್ಟಿದ್ನಲ್ಲ. ಹಾಂ, ಹತ್ತು ರೂಪಾಯಿ ಕೊಟ್ಟಿದ್ನಲ್ಲ, ಏನು ಮಾಡಿದಿ?
ಇಲ್ಲ,
ಮತ್ತು ನಾಳೆಗೆ ಬಂತಾಳ ಅದು.
ಆಕಿ ಬಂದ್ ಮಾಡಂತೀರಿ ನೀವು.
ಒಂದೇ ದಿವ್ಸಕ್ಕೆ ಫ್ಲಾಪ್.
ಲೈಟ್ ಇದೈತಿ.
ಸುಮ್ರ ಲೈಟ್ ಮೇಲೆ ಹೇಳತ್ತಿಲ್ಲ.
ಈ ನೀವು ಬಂದ್ ಮಾಡಿರ್ಬಾರ್ದು ಈಗ.
ಅಲ್ಲ, ಈ ಲೈಟ್ ಮ್ಯಾಗ ಹೇಳತ್ತಿಲ್ಲ, ಪಕ್ಕ ಈಗ ಬಂದ್ ಮಾಡ್ತ ನಾನು. ಹಾಂ, ನೋಡು ಈಗ.
ಈಗ ಒಳಸ್ ಈ ಕಡೆ.
ಅಲ್ಲಿ ಅದನ್ನ ಲೈಟ್ ಹತ್ತೈತಿ.
ಈ ಕಡೆ ಒಳಸ, ಈ ಕಡೆ ಒಳಸ್ ನೀ
ನಾನು ನಿನ್ನ ಕಡೆನೇ ಬಳಸ್ತೀನಿ.
ಕಾಣುತ್ತಲ್ಲಿ.
ಎಲ್ಲಿ ಕಾಣುತ್ತೆ?
ಕಂಪ್ಯೂಟರ್ನಾಗ.
ನೋಡ್ಕೊಂತ ಚಾಲೆಂಜಾ?
ಹುಚ್ಚಿಗೆ.
ಈಗ ಚಲೋ ಇತ್ತು ಆ ಚಾಲೆಂಜ್. ಈಗ ನನಗೆ ಅದೇ ಹೆಸರು ಆತೈತಿ.
ಈಗ ನಿನ್ನ ಕಡೆನೇ.
ಏನಂತ?
ಟಲ್ ಅಂತಂದೈತಿ.